ಇಲ್ಲಿನ AW Praveen AE ಅನ್ನೋರು ಲಂಚದ ಆಸೆಗೇನೋ ಅವರು ಒಳಪಟ್ಟಿರ್ಬೋದು ಅಂತ ನಾವು ನೇರವಾಗಿ ಅವ್ರ ಮೇಲೆ ಆರೋಪ ಮಾಡ್ತೀವಿ.
ಟೆಂಪ್ರವರಿ ಮೀಟ್ರ್ ಒಂದೋ ಎರಡೋ ಇದ್ದಿದ್ದನ್ನ ಇವತ್ತು 20 ಕೊಟ್ಟಿದ್ದಾರೆ.
ಇನ್ನು ಮುಂದಾದರೂ ನೀವು ತಿದ್ಕೊಳ್ಳಿಲ್ಲ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ಆಗುತ್ತೆ.
ಪ್ರಜಾ ವಿಮೋಚನಾ ಚಳವಳಿ ವತಿಯಿಂದ ಏನು ಇವತ್ತು ಆವಲಹಳ್ಳಿ AW ಕಚೇರಿಗೆ ಬಂದಿದ್ದೀವಿ. ಈ ಹಿಂದೆ ಹಲವಾರು ಬಾರಿ ನಾವು ಅಕ್ರಮ ವಿದ್ಯುತ್ ಸಂಪರ್ಕನ ಕಡಿತಗೊಳಿಸ್ಬೇಕಂತೇಳಿ ಮನವಿಗಳನ್ನು ನಿರಂತರವಾಗಿ ಕೊಡ್ತಾ ಬಂದಿದ್ದೀವಿ. ಆದ್ರೂ ಸಹ ಇಲ್ಲಿನ ಅಧಿಕಾರಿಗಳು ಮಲತಾಯಿ ಧೋರಣೆಯನ್ನು ತೋರ್ತಾ ಇದ್ದಾರೆ. ಈ ಹಿಂದೆ ನಮ್ಮ ಸಂಘಟನೆಯಿಂದ ಜಿಗಣಿಯಲ್ಲಿ ದಿನಾಂಕ 14ನೇ ತಾರೀಕು, ಮಾರ್ಚ್ 14ನೇ ತಾರೀಕು ಒಂದು ಮನವಿ ಕೊಡ್ತೀವಿ. ಸುಪ್ರೀಂ ಕೋರ್ಟಲ್ಲಿ ಈ ರೀತಿ ಆದೇಶ ಆಗಿದೆ, ಅನಧಿಕೃತ ಲೇಔಟ್ಗಳಲ್ಲಿ ಮೀಟ್ರ್ಗಳನ್ನು ಕಡಿತಗೊಳಿಸ್ಬೇಕಂತೇಳಿ ಒಂದು ಮನವಿ ಕೊಡ್ತೀವಿ. ಅಲ್ಲಿ ಜಿಗಣಿಯಲ್ಲಿರ್ತಕ್ಕಂಥ ಬೆಸ್ಕಾಂ AW ಅಧಿಕಾರಿಗಳು ಕೂಡಲೇ 6 ದಿನಗಳ ಒಳಗಾಗಿ ಯಾರು ಅಕ್ರಮವಾಗಿ ವಿದ್ಯುತ್ ಸಂಪರ್ಕ ಪಡೆದಿರ್ತಾರೆ ಆ ಸೈಟ್ ಓನರ್ಗಳಿಗೆ ನೋಟಿಸ್ಗಳನ್ನು ಸಹ ನೀಡಿರ್ತಾರೆ. ಅದೇ ರೀತಿ ತಾವು ಸಹ ನೋಟಿಸ್ಗಳನ್ನು ನೀಡಬೇಕಂತೇಳಿ ನಾವು ಒಂದು ತಿಂಗಳಿಂದ ಒತ್ತಾಯಿಸಿದ್ರು ಸಹ ಇಲ್ಲಿನ AW Praveen AE ಅನ್ನೋರು ಲಂಚದ ಆಸೆಗೇನೋ ಅವರು ಒಳಪಟ್ಟಿರ್ಬೋದು ಅಂತ ನಾವು ನೇರವಾಗಿ ಅವ್ರ ಮೇಲೆ ಆರೋಪ ಮಾಡ್ತೀವಿ. ಕಾರಣ ಇಷ್ಟೇ, ಇವತ್ತು ಅವ್ರಿಗೆ ಬಂದು ನಾವು ಕೇಳಿದ್ರೆ ನಾನು ಮೇಲಧಿಕಾರಿಗಳಿಗೆ ಅದು ಪತ್ರ ಬರೆದಿದ್ದೀನಿ, ಅಲ್ಲಿ ಸಮಜಾಯಿಷಿ ಬರಲಿ ಅಂತ ಹೇಳ್ತಾರೆ. ಸ್ವಾಮಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮಗೆ ಎರಡೆರಡು ಕಾನೂನು, ಇಲ್ಲೇನು ಸಂವಿಧಾನದಲ್ಲಿ ಎರಡೆರಡು ಕಾನೂನು ಇದೆಯಾ? ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಜಿಗಣಿ ಬೆಸ್ಕಾಂ AW ಅಧಿಕಾರಿ ದಿಟ್ಟ ನಿರ್ಧಾರ ತಗೊಳ್ತಾರೆ, ನೋಟಿಸ್ ಸರ್ವ್ ಮಾಡ್ತಾರೆ. ಆದರೆ ತಾವು ಇಲ್ಲಿ ಹೇಳ್ತೀರಾ ನಮಗೆ ಮೇಲಧಿಕಾರಿಗಳ ಆದೇಶ ಬರಬೇಕು ಅಂತ. ಅದೇ ಯಾವ್ದಾದ್ರು ಒಬ್ಬ ಬಡವ 4 ತಿಂಗಳು 3 ತಿಂಗಳು ಒಂದು 2,000 ರೂಪಾಯಿ 3,000 ರೂಪಾಯಿ ಕರೆಂಟ್ ಬಿಲ್ ಕಟ್ಟಿಲ್ಲ ಅಂದರೆ ನೀವು ಮೀಟ್ರ್ಗಳನ್ನ ಕಿತ್ತಾಕ್ತೀರಾ, ಮೀಟ್ರ್ಗಳನ್ನ ತೊಗೊಂಡು ಬಂದು ಇಲ್ಲಿ ಸೀಸ್ ಮಾಡ್ತೀರಾ. ಆದರೆ ಲಕ್ಷಾಂತರ ರೂಪಾಯಿ ಹಣ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಅಕ್ರಮ ಲೇಔಟ್ಗಳಲ್ಲಿ ನೀವು ಲಕ್ಷಾಂತರ ರೂಪಾಯಿ ಲಂಚ ಪಡೆದು ಇವತ್ತು ಕರೆಂಟನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀರಾ. ಹಾಗಾಗಿ ಇದೇ ರೀತಿ ಏನಾದರೂ ಮುಂದುವರೆದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ಮೇಲಧಿಕಾರಿಗಳಿಗೂ ಸಹ ಇಲ್ಲಿನ AW ಯಾರಿದ್ದಾರೆ ಪ್ರವೀಣ್ ಅವರು, ಇವರು ಬಹುಶಃ ಲಂಚದ ಆಸೆಗೆ ಆಮಿಷ ಒಡ್ಡಿ ವಿನಾಕಾರಣ ಇಲ್ಲಿ ತೊಂದರೆ ಮಾಡ್ತಾ ಇದ್ದಾರೆ. ವಿನಾಕಾರಣ ಏನು ಈ ಪ್ರಕರಣದಲ್ಲಿ ನಿಧಾನಗತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲ ಒಂದು ಕಡೆ ಅಕ್ರಮ ಸಂಪರ್ಕದಾರರಿಗೆ ಇವರು ಅನುಕೂಲ ಮಾಡೋ ಥರ ಅವರ ಒಂದು ಕಾರ್ಯಪ್ರವೃತ್ತಿಯಲ್ಲಿ ಮಗ್ನರಾಗಿದ್ದಾರೆ. ಇದನ್ನು ಪ್ರಜಾವಿಮೋಚನಾ ಚಳವಳಿ ತೀವ್ರವಾಗಿ ಖಂಡನೆ ಮಾಡುತ್ತೆ. ಜೈ ಭೀಮ್.
ಏನು ಈ ಪ್ರಜಾ ವಿಮೋಚನೆ ವತಿಯಿಂದ ಬಿದರಳ್ಳಿ ಹೋಬಳಿ ಬೈಪನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ 31/123 ಈ ವಿಚಾರವಾಗಿ ಹಳೇ ಇದ್ದಂಥ ರಮೇಶ್ ಅವ್ರಿಗೆ ನಾವು ಮನವಿ ಸಹ ಕೊಟ್ಟಿರ್ತೀವಿ. ಅವರು ನಮಗೆ ಫುಲ್ ಭರವಸೆನೇ ಕೊಟ್ಟಿದ್ದರು, ನಾನು ಇನ್ನು ಮುಂದೆ ಯಾವುದಕ್ಕೆ ಕಾರಣಕ್ಕೂ ಕಂಬ ಎಳೆಯಲು ಬಿಡಲ್ಲ ಅಂತ ಹೇಳಿ ಮಾಡಿದರು. ಅವರು ಸಹ ಲಂಚದ ಆಸೆಗೆ ಬಲಿಯಾಗಿ ಕಂಬಗಳನ್ನು ಎಳೆಸಿದ್ದಾರೆ. ಅದಾದ ನಂತರ ದಿನಾಂಕ 4/4/2025ರಂದು ಪ್ರಜಾ ವಿಮೋಚನೆ ಚಳುವಳಿಯಿಂದ ದೊಡ್ಡ ಹೋರಾಟ ಮಾಡಿ ಇವರಿಗೆ ಒಂದು ಮನವಿ ಸಹ ಕೊಟ್ಟಿರ್ತೀವಿ, ಈ ಅಕ್ರಮ ಬಡಾವಣೆಗಳಿಗೆ ವಿದ್ಯುತ್ ಸಂಪರ್ಕ ನೀಡಬಾರ್ದಂತ. ಆದರೂ ಸಹ ಇಲ್ಲಿ ವಿದ್ಯುತ್ ಸಂಪರ್ಕ ಇರ್ತದೆ ಅಂದರೆ ಇವರು ಇಲ್ಲಿನ ಅಧಿಕಾರಿಗಳು ಮತ್ತು ಬಿಲ್ಡರ್ಸ್ಗಳ ಅನುಕೂಲಕ್ಕೆ ತಕ್ಕನಂಗೆ ಇವರು ದಾಖಲೆ ಸೃಷ್ಟಿ ಮಾಡಿ ಅವರಿಗೆ ಅವ್ರ ಹತ್ರ ಲಂಚದ ಆಸೆಗೆ ಒಳಪಟ್ಟು ಈ ಮೀಟ್ರ್ಗಳನ್ನು ಇಡ್ತಾ ಇದ್ದಾರೆ. ಈ ವಿಚಾರದಲ್ಲಿ ಇನ್ನು ಮುಂದೆ ಆದರೂ ಈ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಏನು ಕೊಟ್ಟಿದ್ದಾರ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಇಲ್ಲಿ ಹೋರಾಟ ಮಾಡೋದಂತೂ ಗ್ಯಾರಂಟಿ. ಈ ಪ್ರವೀಣ್ ಅವ್ರು ಏನು ಹೇಳಿದ್ದಾರೆ ಇವಾಗ, ಪ್ರವೀಣ್ ಅವರು 2-3 ಸರಿ ಅವ್ರನ್ನ ಭೇಟಿ ಮಾಡಿದ್ವಿ ಪ್ರವೀಣ್ ಅವ್ರನ್ನ. ಅವ್ರು ಬರೀ ನಮಗೆ ಮೂಗು ಸರ್ವಿ ಕಳಿಸ್ತಾ ಇದ್ದಾರೆ ಸುಮ್ಮನೆ ಮಾತಿಗಷ್ಟೇ. ಅವರು ಸಹ ಶಾಮೀಲಾಗಿದೆ ಅಂತ ನಮಗೆ ಗೊತ್ತಾಗ್ತಾ ಇದೆ ಇಲ್ಲಿ. ಇನ್ನು ಮುಂದಾದರೂ ಅವ್ರು ಎಚ್ಚೆತ್ತುಕೊಂಡಿಲ್ಲ ಅಂದರೆ ಅವ್ರ ವಿರುದ್ಧವಾಗಿ ನಾವು ಕಾನೂನು ರೀತಿಯಲ್ಲಿ ಏನು ಹೋರಾಟ ಮಾಡಬೇಕು ಅದನ್ನು ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಅವ್ರಿಗೆ ಪ್ರವೀಣರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನು ಮುಂದಾದರೂ ನೀವು ತಿದ್ದುಕೊಳ್ಳಿಲ್ಲ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ಆಗುತ್ತೆ. ಏನು ನೀವು ಕೊಟ್ಟಿದ್ದೀರ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಬೇಕಂತ ಹೇಳ್ತಾ ನಾನು ಮಾತು. ಜೈ ಭೀಮ್. ಪ್ರಜಾ ವಿಮೋಚನೆ ಗಣೇಶ್ ಆದೂರು.
ಜೈ ಭೀಮ್. ನಾನು ವೆಂಕಟರಮಣಪ್ಪ ಅಂತ ಬೈಪನಹಳ್ಳಿಯಿಂದ. ಸರ್ವೆ ನಂಬರ್ 131ರಲ್ಲಿ 131/1/2/3/4ರಲ್ಲಿ ತಡೆಯಾಜ್ಞೆ ಇದ್ದರೂ ಕೂಡ ಈ 6 ತಿಂಗಳ ಹಿಂದೆ ನಾವು ಒಂದು ವರ್ಷದ ಹಿಂದೆ ನಾವು ಬಂದು ಮನವಿ ಕೊಟ್ಟರು ಕೂಡ ಅಧಿಕಾರಿಗಳು ಅದಕ್ಕೆ ಸ್ಪಂದಿಸದೆ ಅವ್ರ ಹತ್ರ ಶಾಮೀಲಾಗಿ ನೈಟ್ ನೈಟೇ ಕಂಬಗಳು ಎಳಿಸ್ತಾರೆ, ಮೀಟ್ರುಗಳು ಕೊಡಿಸ್ತಾರೆ, ಲೈನು ಎಳಿಸ್ತಾರೆ, ಎಲ್ಲ ಮಾಡ್ತಾರೆ. ಟೆಂಪ್ರವರಿ ಮೀಟ್ರ್ ಒಂದೋ ಎರಡೋ ಇದ್ದಿದ್ದನ್ನ ಇವತ್ತು 20 ಕೊಟ್ಟಿದ್ದಾರೆ. 20 ಕೊಟ್ಟಿದ್ದಾರೆ ಅಂತಂದರೆ ಇವರು ಶಾಮೀಲಾಗಿದ್ದಾರೆ ಅಂತ. ಎಲ್ಲಿ ಸ್ವಾಮಿ ನಮ್ಮ ಬಡವರಿಗೆ ನ್ಯಾಯ ದೊರಕಿಸ್ಕೊಡೋದು? ಈ ಥರ ಅಧಿಕಾರಿಗಳು ನಮಗೆ ಈ ಥರ ಅನ್ಯಾಯ ಮಾಡ್ತಾಯಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀರಿ. ಜೈ ಭೀಮ್.